ಎಸ್ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ವೇದಿಕೆ ಮೇಲೆ ನಮ್ಮ ಮಂಜಣ್ಣ ಅವ್ರಿಗೆ ಮಂಜುಳಾ ಗ್ರಾಮ ಪಂಚಾಯತಿ ಸದಸ್ಯರಾದ ಅಧ್ಯಕ್ಷರಾದ ಮಂಜುಳಾ ಸ್ವಾಮಿ ಅವ್ರಿಗೆ ಆಮೇಲೆ ನಮ್ಮ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಬಾಲು ಬಾಲಕೃಷ್ಣ ಮತ್ತೆ ಚಿನ್ನಪ್ಪ ಅಣ್ಣ ಮತ್ತೆ ಮುಖ್ಯವಾಗಿ ಈ ಹಳ್ಳಿಯ ಗ್ರಾಮಸ್ಥರು ಆಮೇಲೆ ನಮ್ಮ ಗುರುರಾಜ್ ಗ್ರಾಮ ಪಂಚಾಯತಿ ಸದಸ್ಯರು ನನಗೆ ಆಮೇಲೆ ಶಿಕ್ಷಕರು ಶಿಕ್ಷಕರು ಹಾಗೂ ಹೆಡ್ ಮಾಸ್ಟರ್ ಆದಂತ ರವಿಕುಮಾರ್ ಸರ್ ಮತ್ತೆ ವೆಂಕಟರಾಮಯ್ಯ ಸರ್ ಅವ್ರಿಗೆ ನಾನು ನಮಸ್ಕರಿಸುತ್ತಾ ಕಂಪ್ಲೀಟ್ ಟೀಮ್ ಜನ ಸೇವಾ ಟ್ರಸ್ಟ್ ಟೀಮ್ ಯಾರು ಬಂದಿದ್ದಾರೆ ಅವ್ರಿಗೆಲ್ಲ ನಮಸ್ಕರಿಸುತ್ತಾ ತಮ್ಮ ಸಹಕಾರಕ್ಕೆ ನನಗೆ ನಿಜವಾಗ್ಲೂ ಧನ್ಯವಾದಗಳು ಹೇಳ್ತೇನೆ ಬಂದೇನೆ ಹೇಳೋ ಹೇಳ್ತೀನಿ ಅಂದ್ರೆ ಮಕ್ಕಳ ನೀವು ಇಷ್ಟು ಚಿಕ್ಕ ಮಕ್ಳಿದೀರಾ ಇವತ್ತು ಯಾ ನಿಮ್ಗೆ ನಾನು ಇದನ್ನೆಲ್ಲ ನೋಡ್ದೆ ಎಷ್ಟು ಆರ್ಟಿಸ್ಟಿಕ್ ಎಷ್ಟು ಟ್ಯಾಲೆಂಟ್ ಇದೆ ನಿಮ್ಮಲ್ಲಿ ದಯವಿಟ್ಟು ನೀವೆಲ್ಲ ಚೆನ್ನಾಗಿ ಓದ್ಬೇಕು ಒಳ್ಳೆ ವಿದ್ಯಾವಂತರಾಗ್ಬೇಕು ಇವತ್ತು ನಾನು ಓದಿರೋ ನಿಲ್ಸಿದೆ ಸೊ ವಿದ್ಯೆನ ಯಾರು ಕದಿಯಕಾಗಲ್ಲ ಇವತ್ತು ಹೇಳ್ತಿದೀನಿ ನಿಮ್ಗೆ ಇಷ್ಟೆಲ್ಲ ಟೀಚರ್ಸ್ ನಿಮ್ಗೆ ಇಷ್ಟೆಲ್ಲ ಪ್ರೋತ್ಸಾಹ ಮಾಡಿ ಇಷ್ಟೆಲ್ಲ ಟ್ಯಾಲೆಂಟೆಡ್ ವರ್ಕ್ ನಿಮ್ದು ಎಷ್ಟು ಆರ್ಟಿಸ್ಟಿಕ್ ವರ್ಕ್ ನೋಡಿ ಈ ವರ್ಕ್ ಎಲ್ಲ ನೋಡಿ ನನಗೆ ಬಾಳ್ ಬಹಳ ಖುಷಿ ಆಯ್ತು ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಅಲ್ಲಿ ಈ ತರ ಇದಕ್ಕೆ ಲಕ್ಷಾಂಗಟ್ಲೆ ಫೀಸ್ ಕಟ್ಬಿಟ್ಟು ಮಕ್ಕಳನ್ನ ಕಳಿಸ್ತಾರೆ ಬೆಂಗಳೂರಲ್ಲಿ ಬಟ್ ನಿಮ್ಗೆ ಅದೇ ಸೌಲಭ್ಯ ಈ ಗ್ರಾಮದಲ್ಲಿ ದೊರಕ್ತಾ ಇದೆ ಅಂತಂದ್ರೆ ನನಗ್ ಬಹಳ ಸಂತೋಷ ಮತ್ತೆ ಹೇಳ್ಬೇಕಾದ್ರೆ ನಾನು ಅದನ್ನೇ ಅವಾಗಿಂದ ಅಬ್ಸರ್ವ್ ಮಾಡಿದೆ ಎಷ್ಟು ಚೆನ್ನಾಗಿದೆ ಎಷ್ಟು ಆರ್ಟಿಸ್ಟಿಕ್ ಆಗಿದ್ದೀರಾ ಎಷ್ಟು ಟ್ಯಾಲೆಂಟ್ ಇದೆ ನಿಮ್ಮಲ್ಲಿರೋ ಟ್ಯಾಲೆಂಟ್ ನ ನಿಮ್ಮ ನಿಮ್ ಟೀಚರ್ಸ್ನ ಅವ್ರಿಗೆ ನಿಜವಾಗ್ಲು ನೀವು ತುಂಬಾ ಥ್ಯಾಂಕ್ಫುಲ್ ಆಗಿರ್ಬೇಕು ಸೊ ಇದೇ ಇದನ್ನ ಇಟ್ಕೊಂಡು ನನ್ನ ಉದ್ದೇಶ ಏನು ಅಂತಂದ್ರೆ ನೀವು ಬುಕ್ಸ್ ನ ಬ್ಯಾಗು ಆಗ್ಲಿ ಪೆನ್ಸಿಲ್ಸ್ ನಾವ್ ಏನ್ ಕೊಡ್ತೀವೋ ಅದನ್ನು ಉಪಯೋಗಿಸ್ಕೊಂಡು ನೀವು ಓದಿ ಒಳ್ಳೆ ವಿದ್ಯಾವಂತರಾಗಿ ಯಾವ್ದು ಏನೇ ನೀವ್ ವಿದ್ಯಾವಂತರಿದ್ರು ಯಾವ್ದೇ ಹಂತಕ್ ಬೆಳೆದ್ರು ನೀವು ಹುಟ್ಟರೂ ಊರನ್ನ ಯಾವತ್ತು ಮರಿಬೇಡಿ ಆ ಊರ್ಗೆ ನೀವೇನೋ ಒಂದು ಕೊಡುಗೆ ಕೊಡ್ಬೇಕು ಅನ್ನೋ ಇದು ನಿಮ್ಗೆ ಮನ್ಸಲ್ಲಿ ಯಾವತ್ತು ಈ ವಯಸ್ಸಿಂದಾನು ನಿಮ್ಗೆ ಇದಾಗಿರ್ಬೇಕು ಆಮೇಲೆ ಒಳ್ಳೆ ವಿದ್ಯಾವಂತರಾಗ್ಬೇಕು ನಮ್ ವಿದ್ಯೆನ ಯಾರು ಕರೆಯಕ್ಕಾಗಲ್ಲ ಅದೇ ನಿಮ್ಮ ಹತ್ರ ಹಣ ಇದ್ರೆ ಕದಿಬೋದು ದುಡ್ಡಿದ್ರೆ ಆಸ್ತಿ ಇದ್ರೆ ಕದಿಬೋದು ನಿಮ್ಮ ವಿದ್ಯೆನ ಯಾರೇ ಆಗಿ ಕದಿಯಕಾಗಲ್ಲ ಕೊನೆವರೆಗೂ ನಮ್ ಉಸಿರಿರೋ ನಾವ್ ಸತ್ ಮೇಲೆ ನಮ್ ಜೊತೆ ಬರೋದು ನಮ್ ವಿದ್ಯೆ ಒಂದೇ ಸೊ ನಾನ್ ನಿಮ್ಗೆಲ್ಲಾ ಹೇಳೋದೊಂದೇ ನೀವು ಎಲ್ಲಾ ವಿದ್ಯಾವಂತರಾಗಿ ಮುಂದೆಗೆ ನೀವು ಒಳ್ಳೆ ಇದಕ್ಕೆ ಸೊಸೈಟಿಗೆ ಒಳ್ಳೆ ಉಪಯೋಗ ಆಗುವಂತ ವ್ಯಕ್ತಿಗಳಾಗಿ ಆಮೇಲೆ ನಿಮ್ ಯಾವ್ದೇ ಕಾರಣಕ್ಕೆ ಎಲ್ಲಿ ಹೋದ್ರು ನೀವು ಹುಟ್ಟೂರನ್ನ ದಯವಿಟ್ಟು ಮರಿಬೇಡಿ ನಾನು ಗುರುರಾಜ್ ಅವ್ರಿಗೆ ತುಂಬಾ ಧನ್ಯವಾದಗಳು ಹೇಳ್ತೇನೆ ಯಾಕೆಂತಂದ್ರೆ ಅವ್ರು ಎಷ್ಟೆಲ್ಲ ಪ್ರೋತ್ಸಾಹ ತಗೊಂಡು ನಮ್ ಶಾಲೆಗೆ ಏನೋ ಒಂದ್ ಸೌಲಭ್ಯ ಮಾಡ್ಬೇಕು ಇದಾಗ್ಬೇಕು ಅನ್ನೋದೊಂದು ಅವರಲ್ಲಿ ಆ ಇನ್ಶಿಯೇಟಿವ್ ಇದೆಯಲ್ಲ ಸೊ ದಟ್ ನಿಮ್ಗೆ ಎನ್ಕರೇಜ್ ಆಗುತ್ತೆ ನಿಮ್ಗೆ ಹೆಲ್ಪ್ ಆಗುತ್ತೆ ಯಾಕಂದ್ರೆ ಮಕ್ಳು ಸ್ಕೂಲ್ಗೆ ಒಂದೂರಿಂದ ಏನೊಂದ್ ಊರ್ಗೆ ಹೋಗ್ಬೇಕಂದ್ರೆ ಯಾರು ತಂದೆ ತಾಯಿ ಕಳ್ಸಲ್ಲ ಅಯ್ಯೋ ಇಷ್ಟು ದೂರದಲ್ಲಿ ಬಿಸಿಲು ಎಟ್ಲ ಹಂಪಿ ಚೇದ್ ಬಿಡ್ಲಿ ಅಂತ ಉಂಡೇ ದಾಂಟ್ಲೋ ಬಾಗ್ ಸದ್ವಿ ಎಂತ ಟ್ಯಾಲೆಂಟ್ ಮೀ ತಾವಂತ ಎಂತ ಟ್ಯಾಲೆಂಟ್ ಉಂಡಿ ಈ ದಿನ ನಿಮ್ ನೀ ಟೀಚರ್ಸ್ ನೀ ಏನ್ ಕ್ವಶನ್ಸ್ ಅಡಿಗೆ ನೇರ್ಸ್ಕೊರ್ ಹಿಂಗ ನೆಕ್ಸ್ಟ್ ಉತ್ನೂರ್ ಸ್ಕೂಲ್ ಆಮೇಲೆ ತಿರ್ಗಾ ಮುಳ್ಬಾಗ್ಲು ತಿರ್ಗಾ ಹೈಯರ್ ಲೆವೆಲ್ ಆತರ ನೀವು ಹೋಗ್ಬೇಕು ಅನ್ನೋದೊಂದೇ ನನ್ ಕಳ್ಕಳೆಯಾಗಿ ನಾನು ನಿಮ್ಮಲ್ಲಿ ಇಷ್ಟಪಡ್ತೀನಿ ನಾನು ನಿಮ್ಗೆ ಅದರೊಂದು ಪ್ರೋತ್ಸಾಹ ಕೊಡ್ಬೇಕು ಅನ್ನೋದು ಇಷ್ಟ ಸೊ ಇದೇ ತರ ನನ್ಗೆ ಹೇಗ್ ಮಾಡ್ಬೇಕು ಅನ್ನೋದು ತುಂಬಾ ಆಸೆ ಇದೆ ನೋಡೋಣ ಭಗವಂತ ನನ್ಗೆ ಆ ಶಕ್ತಿ ಕೊಡ್ರೆ ಬಂದು ನಾನ್ ನಿಮ್ ಮಾಡ್ಲೇ ಮಾಡ್ತೀನಿ ಅದೇ ರೀತಿ ನಮ್ಮ ಆಲಂಗೂರು ಸೀನನ್ನವರ ಸುಪಿತ್ರ ನನ್ನ ಅಕ್ಕನವರಾದ ಡಾಕ್ಟರ್ ಭವಾನಿ ಅಕ್ಕವ್ರಿಗೆ ನಾನು ನಮಸ್ಕಾರ ಹೇಳ್ತೀನಿ ಇಲ್ಲಿ ಬಂದಿರುವ ಉದ್ದೇಶ ಏನಂದ್ರೆ ಮಕ್ಕಳೇ ನಿಮ್ಗೆ ಗೊತ್ತಿರಲ್ಲ ಮೊದಲನೇದಾಗಿ ನನ್ನ ಹೆಸರು ವಾಣಗನಲ್ಲಿ ಬಾಳಕೃಷ್ಣ ಅಂತ ಇಲ್ಲೇ ಪಕ್ಕದಲ್ಲಿ ಊರಿರೋದು ಏನಮ್ಮ ಬಂದಿರೋದು ಇಲ್ಲಿಗಂದ್ರೆ ಇವತ್ತು ನಾಳೆ ನಮ್ಮ ನಿಮಗೆಲ್ಲ ಗೊತ್ತಿರುತ್ತೆ ಆಲಂಗೂರು ಸಿನಣ್ಣ ಅಂತ ಅವರು ಮಿನಿಸ್ಟರ್ ಆಗಿದ್ದರು ಅದೇ ರೀತಿ ಎಮ್ ಎಲ್ ಎ ಆಗಿದ್ರು ಎರಡು ಸರಿ ಅವ್ರದ್ದು ಅವರು ನಿನ್ನೆ ಅವರು ನಾಲೆಗೆ ಅವರು ಪುಣ್ಯಸ್ಮರಣೆ ಇದೆ ಹದಿನಾಲ್ಕನೇ ಪುಣ್ಯಸ್ಮರಣೆ ಅದಕ್ಕೆ ಮಕ್ಕಳಿಗೆ ಅವ್ರಿಗೆ ಮಕ್ಕಳೆಂದ್ರೆ ತುಂಬ ಇಷ್ಟ ಯಾವ ಥರ ಇಷ್ಟ ಅಂದರೆ ಪ್ರತಿಯೊಂದು ಊರಲ್ಲಿ ಸ್ಕೂಲ್ ಕಟ್ಕೊಡ್ಬೇಕು ಅಂತ ಅವರು ಯಾವಾಗ ಅಂದ್ಕೊಂಡು ಆವಾಗೆಲ್ಲ ಅವರು ಫ್ರೀಡಲ್ಲಿ ಮಾಡಿದ್ದಾರೆ ಪಾಪ ಚಿಕ್ಕ ಮಕ್ಕಳು ನಿಮ್ಗೆ ಅಷ್ಟು ಗೊತ್ತಿಲ್ಲ ಅದರಿಂದ ಅವರು ಅವರ ಹೆಸರಲ್ಲಿ ಅವರ ನೆನಪಿನ ಕಾಣಿಕೆಯಾಗಿ ನಿಮಗೆಲ್ಲ ಎಲ್ಲ ಪುಸ್ತಕಗಳು ನೋಟ್ಸು ಜಾಮಿಟ್ರಿ ಬಾಕ್ಸು ಎಲ್ಲ ಕೊಡೋಕೆ ಇಲ್ಲಿ ಬಂದಿದ್ದೀವಿ ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯವಾಗಿ ನಮ್ಮ ಮಂಜಣ್ಣ ಅವರು ನಮ್ಮ ಅವರು ಗುರು ಅಣ್ಣ ನಮ್ಗೆ ಸ್ಕೂಲ್ ಕೊಡ್ಬೇಕಂತ ಅವ್ರು ಹೇಳಿದ್ರು ನಮ್ಮ ಸದಸ್ಯರು ಮತ್ತೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ ಉತ್ನೂರು ನಮ್ಮ ಅವರು ಅನೇಕ ಮುಖಂಡರು ನಮ್ಮ ಈ ಮರಳಮೇಡ ಅನೇಕ ಮುಖಂಡರು ನಮ್ಮ ಚಿನ್ನಪ್ಪನವರು ನಮ್ಮ ಮೊದ ಎಲ್ಲದಕ್ಕೂ ಮಿಂಚ ಮಿಗಿಲಾಗಿ ನಮ್ಮ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಎಲ್ಲ ತಂಡವರು ಬಂದಿದ್ದಾರೆ ಹೆಸರುಗಳಿದ ತುಂಬಾ ಇದೆ ಅನಿತಾ ಭಾವಿಸ್ಬೇಡಿ ಸಮಯ ಅಭಾವ ಇದೆ ದಯವಿಟ್ಟು ಇನ್ನೂ ಸುಮಾರು ಶಾಲೆಗಳಿಗೆ ನಾವು ಹೋಗ್ಬೇಕು ಅದರಿಂದ ಇಷ್ಟು ಮಾತ್ರ ಮಾತಾಡಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕನ್ನಡ ಹದಿನಾಲ್ಕನೇ ವರ್ಷದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಅವರ ಹದಿನಾಲ್ಕನೇ ಪುಣ್ಯಸ್ಮರಣೆ ಇಡೀ ಜಿಲ್ಲೆನಲ್ಲಿ ತಾಲೂಕಲ್ಲಿ ರಾಜ್ಯದಲ್ಲಿ ಎಷ್ಟೋ ಜನ ನಮ್ಮನ್ನು ಅಗಲಿರ್ತಾರೆ ಆದರೂ ಕೂಡ ಸತತವಾಗಿ ನಮ್ಮ ಆತ್ಮದಲ್ಲಿ ಉಳಿಬೇಕು ಅಂದರೆ ಈ ಸಮಾಜಮುಖಿ ಕಾರ್ಯಗಳಿಂದ ಮಾತ್ರ ಅವರು ಒಳ್ಳೆ ಕೆಲಸ ಏನು ಮಾಡಿದ್ರು ಅದನ್ನ ಈ ಪಾರಂಪರ್ಯವಾಗಿ ಉಳಿಸ್ಕೊಂಡು ಬರ್ತಾ ಇರೋ ಕಾರ್ಯ ಪ್ರವೃತ್ತ ಅವರ ಸುಪುತ್ರಿಯರಾದ ಡಾಕ್ಟರ್ ಭವಾನಿಯಟ್ನವರು ಈ ಒಂದು ಕಾರ್ಯ ಮುಂದುವರಿಸಿಕೊಂಡು ಅವರು ಇದಕ್ಕೆ ಕೈ ಜೋಡಿಸಿ ನಮ್ಮ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಅಧ್ಯಕ್ಷರು ಕಾರ್ಯದರ್ಶಿ ಇಲ್ಲದ ಚಿನ್ನಪ್ಪಯ್ಯನವರು ಅವರ ಟ್ರಸ್ಟೀಸ್ ನಮ್ಮ ಸೆಕ್ರೆಟರಿಗಳಾದ ಪಾಲಿ ಪಾಲಿಯವರು ಎಲ್ಲ ಅವರ ಟ್ರಸ್ಟಿ ಅದೇ ತರ ಈ ಊರಿನ ಗ್ರಾಮ ಪಂಚಾಯತಿ ಸದಸ್ಯರಾದ ಗುರುರಾಜ್ ನಮ್ಮ ಉತ್ತನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ನಮ್ಮ ಮಂಜುಳಾ ನಾರಾಯಣ ಅವರು ಅದೇ ತರ ಹಿರಿಯರಾದ ನಾರಾಯಣಪ್ಪನವರು ಮತ್ತೊಬ್ಬ ಹಿರಿಯರಾದ ಮುನ್ಸಾಮಣ್ಣು ಇನ್ನೊಬ್ರು ಹಿರಿಯರಾದ ಚಲ್ಪತಣ್ಣವ್ರು ಬಂದಿದ್ದಾರೆ ಅದೇ ತರ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ನಮ್ಮ ಅಂಜಿ ಅಂಜಪ್ಪ ಇನ್ನೊಬ್ರು ಯುವ ಯುವ ಮುಖಂಡರು ಅವ್ರ ಹೆಸರು ಆಲಂಗೂರ್ ಶ್ರೀನಿವಾಸ್ ಇಲ್ಲಿ ಇಲ್ಲಿ ಆಲಂಗೂರ್ ಶ್ರೀನಿವಾಸ್ ಅವ್ರ ಮನೆ ಹೆಸರುನು ಆಲಂಗೂರ್ ಶ್ರೀನಿವಾಸ ಅವ್ರ ಹೆಸರುನು ಆಲಂಗೂರ್ ಶ್ರೀನಿವಾಸ ಇಲ್ಲಿ ಒಬ್ಬರು ಇದಾರೆ ಅದೇ ಈ ಹೇಳ್ತೀನಿ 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 ಈ ಊರು ಮರಳಿಮೇಡು ಬಹಳ ಮೂಲ ಸೌಲಭ್ಯಗಳಿಂದ ಬಹಳ ವಂಚಿತವಾದ ಗ್ರಾಮ ಈ ಗ್ರಾಮವನ್ನ ಶಾಲೆ ಕೊಠಡಿ ಇಲ್ಲ ಪ್ರಪ್ರಥಮವಾಗಿ ನಮ್ಮ ಹಲಂಗೂರು ಶ್ರೀನಣ್ಣವರು ತೊಂಬತ್ನಾಲ್ಕರಲ್ಲಿ ಶಾಸಕರಾದಾಗ ಇಲ್ಲಿ ಶಾಲೆ ಹಾಕಿಕೊಟ್ಟಿದ್ದು ತದನಂತರ ಎರಡ್ ಸಾವಿರದ ನಾಲ್ಕರಲ್ಲಿ ಒಂದು ಕಾಲ್ದಾರಿ ಚಿಕ್ಕದಾಗಿ ಬಂಡಿದಾರಿ ಇತ್ತು ಈ ಊರಿಗೆ ಅಂತ ಪರಿಸ್ಥಿತಿನಲ್ಲಿ ರಸ್ತೆ ಮಾಡಿಕೊಟ್ಟಿದ್ದು ನಮ್ಮ ಆಲಂಗೂರು ಸಿರಣ್ಣು ನೀರ್ ಬಹಳ ಕಷ್ಟ ಇಡೀ ಗ್ರಾಮ ಪಂಚಾಯತಿನಲ್ಲಿ ಹದಿನೇಳು ಹಳ್ಳಿಗಳಲ್ಲಿ ಎರಡು ಹಳ್ಳಿಗಳು ಬಹಳ ಕುಡಿಯೋ ನೀರಿಗೆ ಬಹಳ ತೊಂದರೆ ಅಭಾವ ಇದ್ದಿದ್ದ ಗ್ರಾಮಗಳಂದ್ರೆ ಒಂದು ಮರಳಮೇಡು ಮತ್ತೊಂದು ಕೆಂಚನಹಳ್ಳಿ ನಮ್ಮ ಗ್ರಾಮ ಪಂಚಾಯತ್ ಇವ್ರಿಗೆ ಸುಮಾರು ಎಲ್ಲಿ ಬೋರ್ ಹಾಕಿದ್ರು ಕೂಡ ನೀರು ಸಿಗ್ತಾ ಇಲ್ಲ ಅಂತ ಪರಿಸ್ಥಿತಿನಲ್ಲಿ ಮೂರ್ ನಾಲ್ಕು ಬೋರ್ ಹಾಕಿದ್ರು ಆದ್ರೂ ನೀರು ಕುಡಿಯೋ ನೀರು ಪ್ರಪ್ರಥಮವಾಗಿ ಕಲಿಸ್ಕೊಟ್ಟಿದ್ದು ನಮ್ಮ ಆಲಂಗೂರು ಶ್ರೀನಣ್ಣವರ ಶಾಸಕರು ಸಚಿವರಾಗಿದ್ದ ಸಮಯದಲ್ಲಿ ತದನಂತರ ಕೆಂಚನಹಳ್ಳಿನಲ್ಲಿ ಬಹಳ ಅಭಾವ ಇದುವರೆಗೂ ಕೂಡ ಅಭಾವ ಇತ್ತು ನಮ್ಮ ಪಕ್ಕದ ತಾಲೂಕು ಶ್ರೀನಿವಾಸಪುರ್ ತಾಲೂಕಲ್ಲಿ ಶೇಷಾಪುರ ಗ್ರಾಮ ಅಲ್ಲಿ ಬೋರ್ವೆಲ್ಲ ಹಾಕಿ ಒರೆಸ್ಕೊಂಡ್ ಬಂದು ಇವತ್ತು ನೀರು ತಗೋಬ ಪರಿಸ್ಥಿತಿ ಅಲ್ಲಿ ಈಗ ಅಂತರ್ಜಲ ಮಟ್ಟ ಇದೆ ಈಗೇನೋ ಪರವಾಗಿಲ್ಲ ಈ ಅದೊಂದು ಸಮಸ್ಯೆ ಒಂದು ಬಗೆಹರಿಸ್ಕೊಂಡಿದೀವಿ ನಮ್ ಗ್ರಾಮ ಪಂಚಾಯತಿ ಇಂಥ ವಿಶೇಷ ಕಾಳಜಿ ಇಟ್ಟಿರ್ತಕ್ಕಂಥವ್ರು ಈ ಗ್ರಾಮ ಅದೇ ತರ ನಮ್ಮ ತಂದೆಯವರು ಈ ತರ ವಿಶೇಷ ಕಾಳಜಿ ಇಟ್ಟು ಗ್ರಾಮವನ್ನು ಆ ನೆನಪಿನಲ್ಲಿ ಇವತ್ತು ಅವರು ಸುಪುತ್ರಿಯರಾದ ಈ ಗ್ರಾಮಕ್ಕೆ ಬಂದಿದ್ ನಮ್ಮೆಲ್ಲರ್ಗೂ ಒಂಥರ ಆದ್ರಷ್ಟು ಹಣೆ ಬಾ ಒಂದು ಎರಡನೇದು ಬಹಳ ಕುಗ್ರಾಮ ಇದು ಚಿಕ್ಕ ಗ್ರಾಮ ಇಂಥ ಪರಿಸ್ಥಿತಿನಲ್ಲಿ ಕೆಲವೆಲ್ಲ ಸರ್ಕಾರಿ ಶಾಲೆಗಳು ಮುಚ್ಚಿಬಿಟ್ಟಿದ್ದೀವಿ ಆದರೂ ಇವತ್ತು ಇಲ್ಲಿ ಹದಿನೇಳು ಜನ ಮಕ್ಕಳಿದ್ದಾರೆ ಅಂದ್ರೆ ಇವತ್ತು ನಾವು ಮಾಡಿರೋ ಪುಣ್ಯ ನಮ್ಮೂರು ಪಂಬರಹಳ್ಳಿ ಬಹಳ ದೊಡ್ಡ ಗ್ರಾಮ ಇದ್ರ ಎರಡು ಮೂರಷ್ಟು ಗ್ರಾಮ ನಮ್ಮ ರವಿ ಮಾಸ್ಟರ್ ಇದ್ದಿದ್ದು ನಮ್ಮ ಗ್ರಾಮದಲ್ಲೇ ಆಮೇಲೆ ಮೊನ್ನೆ ಬಂದಿರೋದು ಇಲ್ಲಿ ಇವತ್ತು ಅಲ್ಲಿ ಸ್ಟ್ರೆಂತ್ ಮೂವತ್ನಾಲ್ಕು ನಿಮ್ಮಲ್ಲಿ ಹದಿನೇಳು ಅಂದ್ರೆ ಗ್ರೇಟ್ ಇದ್ರ ಮೂರರಷ್ಟು ಇರೋ ದೊಡ್ಡ ಊರು ಇವಾಗ ಪಕ್ಕದಲ್ಲಿ ಅಗ್ರರ ಸರ್ಕಾರಿ ಶಾಲೆ ಮುಚ್ಚಿಬಿಟ್ಟಿದ್ದೀವಿ ಆದರೂ ಕೂಡ ಇಂಥ ಸೌಲಭ್ಯ ಇನ್ನ ಸಮಾಜದಲ್ಲೇ ಇದನ್ನ ಹೆಚ್ಚಿಗೆ ಸೇವೆ ಭಗವಂತ ಕೊಳ್ಳಿ ಈ ಫ್ಯಾಮಿಲಿಗೆ ಅಂತ ಆಶಿಸ್ತಾ ಇಂತ ಮಕ್ಕಳು ಇನ್ನೂ ಜನ್ಮ ಈ ಶಿಕ್ಷಣಕ್ಕೆ ಕೊಡ್ತಕ್ಕಂಥ ಇದು ಇನ್ನು ಈ ಶಾಲೆಗಳು ಉಳಿಲಿ ಅಂತ ಹೇಳ್ಬಿಟ್ಟು ಈ ಸಮಾಜಮುಖಿ ಕಾರ್ಯಗಳಲ್ಲಿ ಭಗವಂತ ಇಂಥವ್ರಿಗೆಲ್ಲ ಇನ್ನೂ ಶಕ್ತಿ ಕೊಳ್ಳಿ ಅಂತ ಆಶಿಸ್ತಾ ಈ ಒಂದು ಎರಡು ಮಾತಾಡೋಕ್ಕೆ ಅವಕಾಶ ಪಟ್ಟು ತಮ್ಮೆಲ್ರಿಗೂ ಹೊಂದಿಸ್ತಾ ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಆಲಂಗೊರಿಸಿನವರ ಪುಣ್ಯಸ್ಥರ ಪುಣ್ಯಸ್ಥರೇದು ಹದಿನಾಲ್ಕನೇ ವರ್ಷ ಅಂಗವಾಗಿ ಈ ದಿನ ನಮ್ಮ ಡಾಕ್ಟರ್ ಭವಾನಿ ಅಕ್ಕವನವರು ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡ್ಕೊಂಡಿದ್ರು ಆ ಕಾರ್ಯಕ್ರಮ ಅಂಗವಾಗಿ ಹುತ್ನೂರು ಶಾಲೆಗೆ ಮಕ್ಕಳಿಗೆ ಬುಕ್ಸು ಬ್ಯಾಗ್ಸು ಇದೆಲ್ಲ ಕೊಡ್ತೀವಿ ವಿತರಣೆ ಮಾಡ್ತೀವಿ ಅಂತ ಹೇಳಿದ್ರು ನಾನು ಒಂದು ಮಾತು ಹೇಳಿದೆ ಅಖಿಲ ಕರ್ನಾಟಕ ಟ್ರಸ್ಟ್ ವತಿಯಿಂದ ಬಾಲಕೃಷ್ಣನ್ ಅವ್ರಿಗೆ ಹೇಳಿದೆ ಹಣ ಈ ಥರ ನಮ್ಮ ಚಿಕ್ಕ ಒಂದು ಹಳ್ಳಿ ಇದೆ ಈ ಊರಿಗೆ ಬಹಳಷ್ಟು ನಮ್ಮ ಮುಖ್ಯ ಪಾಧ್ಯರಾದ್ರ ಇವರು ರವಿಕುಮಾರು ಮತ್ತೆ ನಮ್ಮ ಹೆಂಟ್ರ್ ಸಾರು ಬಾಳೆ ಕಾಲೇಜ್ ತಗೊಂತ ಇದಾರೆ ನಮ್ಮ ಶಾಲೆ ಬಗ್ಗೆ ಪ್ರತಿಯೊಂದು ಉತ್ನೂರು ಸ್ಕೂಲ್ ಗೆ ನಮ್ಮ ಸ್ಕೂಲ್ ಇಂದ ಹೋದ್ರೇನೆ ಸ್ಟ್ರೆಂತ್ ಜಾಸ್ತಿ ಆಗೋದು ನಮ್ಮ ಸ್ಕೂಲ್ ಇಂದ ಹೋದ್ರೇನೆ ಅವ್ರ ಪ್ರತಿಯೊಂದು ನಾವೆಲ್ಲ ಬೇರೆ ಕಡೆ ಸೇರಿಸ್ತೀವಿ ಬಂದ್ರೆ ಬೇಡ ಬೇಡ ನಿಮ್ ಶಾಲೆಯಿಂದ ಬರ್ಲೇಬೇಕು ಅಷ್ಟೊಂದು ಕಾಲೇಜ್ ತಗೊಂಡು ನಮ್ಮ ಸ್ಕೂಲ್ನ ಈ ಮಟ್ಟಕ್ಕೆ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಅಂಗವಾಗಿ ನಮ್ಮ ಡಾಕ್ಟರ್ ಭವಾನಿ ಬಂದಿದ್ದಾರೆ ಅವ್ರ ಕಡೆಯಿಂದ ನಮ್ಮ ಕಡೆಯಿಂದ ಧನ್ಯವಾದಗಳು ಸರ್ ねえねえ。

இங்க நான் இருக்கேன். வந்து நீங்க போறீங்க. இந்த பக்கம் வந்துடலாம். இந்த பக்கம் সরনা করতে ইকোসিন আতেনর ও ইকোসিন আতেনর ও চল але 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 চেরো মুন্ডা বা অঁ বাৰু <sy>